10ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಪುನರಾವರ್ತನೆ ಮಾಲಿಕೆಯ ಅಡಿಯಲ್ಲಿ ನಮ್ಮ ಪರಿಸರ ಅಧ್ಯಾಯದ ಕೆಲವು ಪ್ರಶ್ನೆ ಉತ್ತರಗಳನ್ನು ನಾವೀಗ ಅಧ್ಯಯನ ಮಾಡೋಣ. ಕ್ವಿಝೀಸ್ನಲ್ಲಿ ಬಂದಿರತಕ್ಕಂಥ ಒಂದು ಪ್ರಶ್ನೆ ಪತ್ರಿಕೆ ಇದು. ಸ್ವಲ್ಪ ಸುಲಭವಾದ ಪ್ರಶ್ನೆಗಳು ಪ್ರಾರಂಭದಲ್ಲಿದ್ದಾವೆ. ನಾವಿದರ ಉತ್ತರಗಳನ್ನು ನೋಡ್ಕೊಳ್ಳೋಣ. ಒಂದನೇದಾಗಿ, ಜೈವಿಕ ವಿಘಟನೆಯಾಗದ ವಸ್ತು ಯಾವುದು ಅಂತ 4 ಆಪ್ಷನ್ಗಳಿವೆ. ತರಕಾರಿ, ಪ್ರಾಣಿಗಳು, ಕಾಗದ ಮತ್ತು ಪ್ಲಾಸ್ಟಿಕ್ ಅಂತ ಆಪ್ಷನ್ ಇದೆ. ಪ್ರಾಣಿಗಳು ಅಂದರೆ ಸತ್ತ ಪ್ರಾಣಿಗಳು ಅನ್ನುವಂಥ ಅರ್ಥದಲ್ಲಿ ಕೊಟ್ಟಿದ್ದಾರೆ. ಇದರಲ್ಲಿ ಜೈವಿಕ ವಿಘಟನೆ ಆಗದೇ ಇರೋ ವಸ್ತು ಪ್ಲಾಸ್ಟಿಕ್. ನೆಕ್ಸ್ಟು, ವಸ್ತುಗಳು ವಿಘಟನೆ ಆಗಬೇಕಾದರೆ ಈ ಜೀವಿಗಳು ಅಗತ್ಯ ಅಂತ ಇದೆ. ಇದರಲ್ಲಿ ಆಪ್ಷನ್ನು ಬ್ಯಾಕ್ಟೀರಿಯಾ ಮತ್ತು ಪೂತಿಜೀವಿಗಳು ಅಂತ ಇದೆ. ಈ ಪೂತಿಜೀವಿಗಳು ಅಂದರೆ ಶಿಲೀಂಧ್ರಗಳು ಅನ್ನೋ ಅರ್ಥದಲ್ಲಿ ಕೊಟ್ಟಿದ್ದಾರೆ, ಅಥವಾ ಫಂಗೈ ಅಂತ ಹೇಳ್ಬೋದು. ವೈರಸ್, ಶೈವಲ ಇವು ಪೂತಿಜೀವಿಗಳಲ್ಲ, ಅಂದರೆ ವಿಘಟನೆ ಮಾಡೋದಿಲ್ಲ. ಎಲ್ಲ ಏಕಕೋಶ ಜೀವಿಗಳು ಕೂಡ ವಿಘಟನೆಯಲ್ಲಿ ನೆರವಾಗೋದಿಲ್ಲ. ಅದರಿಂದ ಬ್ಯಾಕ್ಟೀರಿಯಾ ಮತ್ತು ಪೂತಿಜೀವಿಗಳು ಅನ್ನೋದು, ಅಂದರೆ ಶಿಲೀಂಧ್ರಗಳು ಅನ್ನೋದು ಸರಿಯಾದ ಉತ್ತರ. ಸಸ್ಯಗಳಲ್ಲಿ ದ್ಯುತಿ ಸಂಶ್ಲೇಷಣೆಯ ಅಂತಿಮ ಉತ್ಪನ್ನ ಎಂದರೆ ಪಿಷ್ಟ ಮತ್ತು ಸಕ್ಕರೆ. ಇದರ ಬಗ್ಗೆ ಸರಿಯಾದ ರೀತಿಯಲ್ಲಿ ಚೂಸ್ ಮಾಡಬೇಕಾಗುತ್ತೆ. ಯಾವ ಜೀವಿಗಳು ತಮ್ಮ ಪೋಷಣೆಗಾಗಿ ಇತರೆ ಜೀವಿಗಳನ್ನು ನೇರವಾಗಿ ಅಥವಾ ಪರೋಕ್ಷವಾಗಿ ಅವಲಂಬಿಸಿರುವ ಜೀವಿಗಳಿಗೆ ಹೀಗೆಂದು ಕರೆಯುವರು ಅಂತ ಇದೆ. ನೇರವಾಗಿ ಅಥವಾ ಪರೋಕ್ಷವಾಗಿ ಅವಲಂಬಿಸಿದರೆ ಅದರಲ್ಲಿ ಭಕ್ಷಕರು ಬರ್ತಾರೆ. ಫಾರ್ ಎಕ್ಸಾಂಪಲ್ಲು, ಎಲ್ಲ ಸಸ್ಯಾಹಾರಿಗಳು ಮತ್ತು ಮಾಂಸಾಹಾರಿಗಳು ಈ ಒಂದು ಗುಂಪಿಗೆ ಸೇರ್ತವೆ. ಹುಲ್ಲನ್ನು ಮಿಡತೆ, ಮಿಡತೆಯನ್ನು ಕಪ್ಪೆ, ಕಪ್ಪೆಯನ್ನು ಹಾವು ಮತ್ತು ಹಾವನ್ನು ಹದ್ದು. ಈ ರೀತಿ 5 ಜೀವಿಗಳಿರುವ ಒಂದು ಆಹಾರ ಸರಪಣಿಯನ್ನು ನೀಡಲಾಗಿದೆ. ಇದರಲ್ಲಿ ದ್ವಿತೀಯಕ ಭಕ್ಷಕ ಎಂದರೆ ಅಂತ ಕೇಳಿದ್ದಾರೆ. ಹುಲ್ಲು ಅನ್ನೋದು ಉತ್ಪಾದಕ, ಮಿಡತೆ ಅನ್ನೋದು ಪ್ರಾಥಮಿಕ ಭಕ್ಷಕ, ಕಪ್ಪೆ ಅನ್ನೋದು ದ್ವಿತೀಯಕ ಭಕ್ಷಕ, ಹಾವು ತೃತೀಯಕ ಭಕ್ಷಕ, ಹದ್ದು ಚತುರ್ಥಕ ಅಥವಾ ಉನ್ನತ ಭಕ್ಷಕ ಅಂತ ನಾವು ಗುರುತಿಸ್ತೀವಿ. ಅದರಿಂದ ದ್ವಿತೀಯಕ ಭಕ್ಷಕಕ್ಕೆ ಕಪ್ಪೆ ಸೇರುತ್ತೆ. ದ್ವಿತೀಯ ಅಂದ ಕೂಡಲೇ ಎರಡು ಅನ್ನೋ ಅರ್ಥದಲ್ಲಿ ಮಕ್ಕಳು ಸಾಮಾನ್ಯವಾಗಿ ಎರಡನೇ ಹಂತವನ್ನು ಆಯ್ಕೆ ಮಾಡುವಂಥ ಸಾಧ್ಯತೆ ಇರುತ್ತೆ. ಆದ್ದರಿಂದ ಇಲ್ಲಿ ಕನ್ಫ್ಯೂಷನ್ ಆಗೋದನ್ನು ತಡೆಯೋದಕ್ಕೋಸ್ಕರ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಹುಲ್ಲು ಅನ್ನೋದು ಉತ್ಪಾದಕ ಭಕ್ಷಕದಲ್ಲಿ ಬರಲ್ಲ. ಆದ್ದರಿಂದ ಮಿಡತೆ ಪ್ರಾಥಮಿಕ, ಕಪ್ಪೆ ದ್ವಿತೀಯಕ ಭಕ್ಷಕಕ್ಕೆ ಬರುತ್ತೆ. ಸಿ ಕಪ್ಪೆ ಅನ್ನೋದು ಸರಿಯಾದ ಉತ್ತರ.
6, ಹುಲ್ಲನ್ನು ಮಿಡತೆ, ಮಿಡತೆಯನ್ನು ಕಪ್ಪೆ, ಕಪ್ಪೆಯನ್ನು ಹಾವು ಮತ್ತು ಹಾವನ್ನು ಹದ್ದು. ಈ ಆಹಾರ ಸರಪಳಿಯಲ್ಲಿ ಯಾವುದರ ಸಂಖ್ಯೆ ಅತಿ ಹೆಚ್ಚು ಅಂತ ಕೇಳಿದೆ. ಯಾವುದೇ ಒಂದು ಆಹಾರ ಸರಪಳಿಯಲ್ಲಿ ಉತ್ಪಾದಕದ ಸಂಖ್ಯೆ ಅತಿ ಹೆಚ್ಚಾಗಿರುತ್ತೆ. ಯಾಕಂದರೆ ಉತ್ಪಾದಕ ನೇರವಾಗಿ ಶಕ್ತಿಯನ್ನು ಸೂರ್ಯನ ಶಾಖದಿಂದ ಅಥವಾ ಬೆಳಕಿನಿಂದ ಪಡೆಯುತ್ತೆ. ಇದರಿಂದ ಹುಲ್ಲು ಅನ್ನೋದು ಅತಿ ಹೆಚ್ಚು ಸಂಖ್ಯೆಯಲ್ಲಿ ಇರುತ್ತೆ. ಎ ಹುಲ್ಲು ಸರಿಯಾದ ಉತ್ತರ. ಇದೇ ಪ್ರಶ್ನೆಯನ್ನು ಯಾವುದರ ಸಂಖ್ಯೆ ಅತಿ ಕಡಿಮೆ ಅಂತ ಕೇಳಿದಾಗ ನಾವು ಸುಲಭವಾಗಿ ಹದ್ದನ್ನು ಆಯ್ಕೆ ಮಾಡ್ಬೋದು. ಯಾಕಂದರೆ ಅತ್ಯಂತ ಕೊನೆಯಲ್ಲಿರುವ ಹಂತ ಉನ್ನತ ಭಕ್ಷಕದ ಸಂಖ್ಯೆ ಅತಿ ಕಡಿಮೆ ಇರುತ್ತೆ. ಯಾಕಂದರೆ ಅದಕ್ಕೆ ಲಭ್ಯವಾಗುವಂಥ ಶಕ್ತಿಯ ಮಟ್ಟ ಕೂಡ ತುಂಬ ಕಡಿಮೆ ಆಗ್ತಾ ಹೋಗುತ್ತೆ. ಇದು ಪ್ರತಿಶತ 10ರ ನಿಯಮದ ಪ್ರಕಾರ ಶಕ್ತಿ ಕಡಿಮೆ ಆಗ್ತಾ ಹೋಗೋದನ್ನು ಸೂಚಿಸುತ್ತೆ. ಏಳನೇ ಪ್ರಶ್ನೆ, ಶೇಕಡ 10ರ ನಿಯಮ ಎಂದರೆ? ಶೇಕಡ 90ರಷ್ಟು ಭಾಗ ನಷ್ಟವಾಗಿ ಶೇಕಡ 10ರಷ್ಟು ಶಕ್ತಿ ಮುಂದಿನ ಜೀವಿಗಳಿಗೆ ದೊರೆಯುವುದು. ಶೇಕಡ 10ರಷ್ಟು ಭಾಗ ನಷ್ಟವಾಗಿ ಶೇಕಡ 90ರಷ್ಟು ಶಕ್ತಿ ಮಾತ್ರ ಮುಂದಿನ ಜೀವಿಗಳಿಗೆ ದೊರೆಯುವುದು. ಈ ಎರಡರಲ್ಲಿ ಸರಿಯಾದ ವಿರುದ್ಧವಾದ ಅರ್ಥದಲ್ಲಿ ಕೊಡಲಾಗಿದೆ. ಪ್ರತಿಶತ 10ರ ನಿಯಮ ಏನು ಹೇಳುತ್ತೆ ಅಂತಂದರೆ, ಶೇಕಡ 10ರಷ್ಟು ಮಾತ್ರ ಶಕ್ತಿ ಮುಂದಿನ ಜೀವಿಗೆ ದೊರಕತ್ತೆ. ಆದ್ದರಿಂದ ಶೇಕಡ 90ರಷ್ಟು ಶಕ್ತಿ ನಷ್ಟ ಆಗುತ್ತೆ. ಎ ಸರಿಯಾದ ಉತ್ತರ. ಎಂಟನೇ ಪ್ರಶ್ನೆ, ಪರಿಸರದಲ್ಲಿ ಶಕ್ತಿಯ ಹರಿವು ಯಾವಾಗಲೂ? ಶಕ್ತಿ ಸೂರ್ಯನಿಂದ ಬರುವಂತಹ ಬೆಳಕಿನ ಮೂಲಕ ಉತ್ಪಾದಕಕ್ಕೆ ಸಿಗುತ್ತೆ. ಉತ್ಪಾದಕವನ್ನು ತಿಂದಾಗ ಆಹಾರದ ಮೂಲಕ ಪ್ರಾಥಮಿಕ ಭಕ್ಷಕಕ್ಕೆ ಶಕ್ತಿ ಚಲಿಸುತ್ತೆ. ಹೀಗೆ ಮುಂದುವರಿತಾ ಹೋಗುತ್ತೆ. ಉನ್ನತ ಭಕ್ಷಕದವರೆಗೂ ಶಕ್ತಿಯ ಹರಿವು ಇರುತ್ತೆ. ಆದರೆ ಶಕ್ತಿಯ ಹರಿವು ಯಾವಾಗಲೂ ಉತ್ಪಾದಕದಿಂದ ಕೊನೆಯ ಹಂತದವರೆಗೆ ಮಾತ್ರ ನಡೆಯುತ್ತೆ. ಕೊನೆಯ ಹಂತದಿಂದ ವಾಪಸ್ ಹಿಂತಿರುಗಿ ಉತ್ಪಾದಕಕ್ಕೆ ಸಿಗೋದಿಲ್ಲ. ಉತ್ಪಾದಕ ನೇರವಾಗಿ ಸೂರ್ಯನನ್ನು ಅವಲಂಬಿಸಿರುವ ಜೀವಿ. ಆದ್ದರಿಂದ ಇದು ಏಕಮುಖವಾಗಿರುತ್ತದೆ ಎಂದು ಆರಿಸ್ಬೇಕಾಗತ್ತೆ. ಸಿ ಏಕಮುಖವಾಗಿರುತ್ತದೆ ಸರಿಯಾದ ಉತ್ತರ. ಒಂಬತ್ತನೇ ಪ್ರಶ್ನೆ, ಜೈವಿಕ ವಿಘಟನೆಗೆ ಒಳಗಾಗದ ಕೆಲವು ರಾಸಾಯನಿಕ ವಸ್ತುಗಳು ಗರಿಷ್ಠ ಸಾಂದ್ರತೆಯಲ್ಲಿ ಆಹಾರ ಸರಪಳಿಯ ಉನ್ನತ ಮಟ್ಟವನ್ನು ಆಕ್ರಮಿಸಿಕೊಳ್ಳುವ ವಿದ್ಯಮಾನಕ್ಕೆ ಹೀಗೆನ್ನುವರು. ಇದಕ್ಕೆ ನಾವು ಈಗಾಗಲೇ ನೋಡಿದ್ದೀವಿ, ಜೈವಿಕ ಸಂವರ್ಧನೆ ಅಂತ ಕರೀತಾರೆ. ಈಗ ಫಾರ್ ಎಕ್ಸಾಂಪಲ್ಲು DDT ಅಥವಾ ಇನ್ನು BHC ಇಂತಹ ಆರ್ಗ್ಯಾನೋಕ್ಲೋರಿನ್ ಸಂಯುಕ್ತಗಳು ವಿಷಯುಕ್ತ ಸಂಯುಕ್ತಗಳು ಕೀಟನಾಶಕಗಳ ರೂಪದಲ್ಲಿ ಬಳಸಿರ್ತಕ್ಕಂಥವು ಮಣ್ಣಿನಲ್ಲಿ ಅನೇಕ ವರ್ಷಗಳ ಕಾಲ ಯಾವುದೇ ಬದಲಾವಣೆಗೆ ಒಳಗಾಗದೆ ಉಳಿದುಕೊಳ್ತವೆ. ಇವುಗಳನ್ನು ಸಸ್ಯಗಳು ಹೀರ್ಕೊಳ್ತವೆ. ಸಸ್ಯಗಳನ್ನು ತಿಂದಾಗ ಭಕ್ಷಕಗಳ ದೇಹಕ್ಕೆ ಕೂಡ ಈ ವಸ್ತುಗಳು ಸೇರ್ತವೆ. ಹೀಗೆ ಹಂತ ಹಂತವಾಗಿ ಮುಂದುವರಿತಾ ಹೋಗುತ್ತೆ. ಜೊತೆಗೆ ಅವುಗಳ ಜೀವಿತಾವಧಿಯಲ್ಲಿ ಅವುಗಳ ಕೋಶಗಳಲ್ಲಿ ಈ ಒಂದು ವಿಷಯುಕ್ತ ವಸ್ತುಗಳು ಸಂಗ್ರಹ ಆಗ್ತಾ ಹೋಗ್ತವೆ. ಹೋಗ್ತಾ ಹೋಗ್ತಾ ಮೇಲಿನ ಮಟ್ಟಗಳಲ್ಲಿ ಹೆಚ್ಚಾಗ್ತಾ ಹೋಗುತ್ತೆ. ರಾಸಾಯನಿಕ ವಸ್ತುಗಳು ಈ ರೀತಿಯಲ್ಲಿ ಹೆಚ್ಚಾಗ್ತಾ ಹೋಗುವಂಥ ಒಂದು ಕ್ರಿಯೆಯನ್ನು, ಪ್ರಕ್ರಿಯೆಯನ್ನು ಜೈವಿಕ ಸಂವರ್ಧನೆ ಅಂತ ಕರೀತಾರೆ. ಸೊ ಬಿ ಸರಿಯಾದ ಉತ್ತರ. 10ನೇ ಪ್ರಶ್ನೆ, ಓಝೋನ್ ಅಣುಸೂತ್ರ ಏನು? ಓಝೋನ್ ಅಂದರೆ 3 ಪರಮಾಣುಗಳ ಆಕ್ಸಿಜನ್ ಅಣು. ಆದ್ದರಿಂದ BO3 ಅನ್ನೋದು ಸರಿ ಉತ್ತರ. 11ನೇ ಪ್ರಶ್ನೆ, ಓಝೋನ್ ಪದರದಿಂದ ಆಗುವ ಅನುಕೂಲತೆಗಳು ಎಂದರೆ? ಓಝೋನ್ ಪದರ ಈಗಾಗಲೇ ನಮಗೆ ತಿಳಿದಿರುವ ಹಾಗೆ ಹಾನಿಕಾರಕ ನೇರಳಾತೀತ ವಿಕಿರಣಗಳನ್ನು ತಡೆಯುತ್ತೆ. ನೇರಳಾತೀತ ವಿಕಿರಣ ತಡೆಯುವಂತಹ ಈ ಓಝೋನ್ ಪದರ ಒಂದು ರಕ್ಷಣಾ ಕೊಡೆಯಂತೆ ಕಾರ್ಯನಿರ್ವಹಿಸುತ್ತೆ. ಭೂಮಿಗೆ ಅದು ತಲುಪೋದಕ್ಕೆ ಬಿಡಲ್ಲ. ಜೊತೆಗೆ ಈ ನೇರಳಾತೀತ ವಿಕಿರಣಗಳಿಂದ ಆಗುವ ತೊಂದರೆ ಅಂದರೆ ಚರ್ಮದ ಕ್ಯಾನ್ಸರನ್ನು ಕೂಡ ಅದು ತಡೆಯುತ್ತೆ. ಅದರಿಂದ ಇಲ್ಲಿ ಡಿ ಮೇಲಿನ ಎಲ್ಲವೂ ಸರಿಯನ್ನು ಆಯ್ಕೆ ಮಾಡಬೇಕು. ಇಂದು 13ನೇ ಪ್ರಶ್ನೆ, ಇಂದು ನಾವು ಅತಿ ಹೆಚ್ಚು ಕಸದ ರಾಶಿ ಅಥವಾ ತ್ಯಾಜ್ಯಗಳನ್ನು ಕಾಣಲು ಪ್ರಮುಖ ಕಾರಣಗಳೆಂದರೆ? ಎ ನಮ್ಮ ಜೀವನ ಶೈಲಿ ಬದಲಾಗಿರುವುದು, ಬಿ ಬಳಸಿ ಬಿಸಾಡುವ ವಸ್ತುಗಳ ಬಳಕೆ ಹೆಚ್ಚಳವಾಗಿರುವುದು, ಬದಲಾದ ಪ್ಯಾಕೇಜಿಂಗ್ ವಿಧಾನಗಳು. ಸೊ ಈ ಎಲ್ಲವೂ ಕೂಡ ಕಸವನ್ನು ಹೆಚ್ಚು ಮಾಡ್ತವೆ. ಆದ್ದರಿಂದ ಮೇಲಿನ ಎಲ್ಲವೂ ಸರಿ ಅನ್ನೋದನ್ನೇ ಮತ್ತೆ ಆರಿಸಿಕೊಳ್ಬೇಕು. ಡಿ ಸರಿಯಾದ ಉತ್ತರ. 14ನೇ ಪ್ರಶ್ನೆ, CFCಯಲ್ಲಿನ ಈ ರಾಸಾಯನಿಕ ವಸ್ತು ಓಝೋನ್ ಪದರಕ್ಕೆ ಅತಿ ಹೆಚ್ಚು ಹಾನಿಯನ್ನು ಉಂಟು ಮಾಡಲು ಕಾರಣವಾಗಿದೆ. CFC ಅಂದರೆ ಕ್ಲೋರೋಫ್ಲೋರೋ ಕಾರ್ಬನ್. ಇದರಲ್ಲಿರುವ ಕ್ಲೋರಿನ್ ಅನ್ನೋದೇನಿದೆ, ಇದು ಅತಿ ಹೆಚ್ಚು ಆಕ್ಸಿಜನ್ ಅಣುಗಳನ್ನು ಅದರ ಜೊತೆಗೆ ವರ್ತಿಸಿ, ಅವುಗಳನ್ನು ಓಝೋನ್ ಜೊತೆಗೆ ವರ್ತಿಸಿ ಆಕ್ಸಿಜನ್ ಆಗಿ ಪರಿವರ್ತಿಸೋದ್ರಿಂದ ಅದು ಓಝೋನನ್ನು ಹಾಳು ಮಾಡುತ್ತೆ ಅನ್ನೋದು ಇಲ್ಲಿರುವಂಥ ಒಂದು ವೈಜ್ಞಾನಿಕ ವಿಷಯ. ಆದ್ದರಿಂದ ಕ್ಲೋರಿನ್ ಎ ಅನ್ನೋದನ್ನು ಆರಿಸ್ಬೇಕು. 15ನೇ ಪ್ರಶ್ನೆ, ಭೂ ಪರಿಸರ ವ್ಯವಸ್ಥೆಯಲ್ಲಿನ ಎಲ್ಲ ಹಸಿರು ಸಸ್ಯಗಳು ತಮ್ಮ ಎಲೆಗಳ ಮೇಲೆ ಬೀಳುವ ಸೌರ ಬೆಳಕಿನ ಒಟ್ಟು ಪ್ರಮಾಣದಲ್ಲಿ ಇಷ್ಟನ್ನು ಮಾತ್ರ ಆಹಾರ ತಯಾರಿಕೆಗೆ ಬಳಸಿಕೊಳ್ಳುತ್ತವೆ. ಇಲ್ಲಿ ನಾವು ನೋಡಬೇಕಾಗಿರುವಂಥದ್ದು 10% ನಿಯಮದ ಪ್ರಕಾರ ಶಕ್ತಿಯ ಪ್ರಮಾಣ ಒಂದು ಹಂತದಿಂದ ಇನ್ನೊಂದು ಹಂತಕ್ಕೆ ಕೇವಲ 10%ಅಷ್ಟು ವರ್ಗಾವಣೆ ಆಗುತ್ತೆ. ಆದರೆ ಉತ್ಪಾದಕ ಸೂರ್ಯನಿಂದ ಪಡೆಯುವ ಶಕ್ತಿಯ ಕೇವಲ 1%ನ್ನು ಮಾತ್ರ ಬಳಸಿಕೊಳ್ಳುತ್ತೆ. ಆದ್ದರಿಂದ ಡಿ 1%ನ್ನು ನಾವಿಲ್ಲಿ ಆಯ್ಕೆ ಮಾಡಬೇಕು. 16ನೇ ಪ್ರಶ್ನೆ, ಯಾವುದೇ ಆಹಾರ ಸರಪಳಿಯಲ್ಲಿ ಸಾಮಾನ್ಯವಾಗಿ 3 ಅಥವಾ 4 ಹಂತಗಳು ಮಾತ್ರ ಇರುತ್ತವೆ, ಏಕೆಂದರೆ ಅಂತ ಇದೆ. ಇಲ್ಲಿ ಕೊಟ್ಟಿರುವಂತಹ ಆಪ್ಷನ್ಗಳನ್ನು ನೋಡೋಣ. ಜೀವಿಗಳು ನಗರ ಪ್ರದೇಶಗಳಿಂದ ತುಂಬ ದೂರದಲ್ಲಿದ್ದು ಆಹಾರದ ಲಭ್ಯತೆ ಕಡಿಮೆ ಆಗಿರುವುದು, ಇದು ಇದಕ್ಕೆ ಕಾರಣ ಆಗೋದಿಲ್ಲ. ಪ್ರತಿ ಹಂತದಲ್ಲೂ ವ್ಯಯವಾಗುವ ಶಕ್ತಿಯು ಅತ್ಯಧಿಕವಾಗಿದೆ, ಹಾಗಾಗಿ ಮುಂದಿನ ಜೀವಿಗಳಿಗೆ ಆಹಾರದ ಲಭ್ಯತೆ ಕಡಿಮೆ ಆಗುತ್ತದೆ. ಈ ಒಂದು ಆಪ್ಷನನ್ನು ನಾವು ಆಯ್ಕೆ ಮಾಡಿಕೊಳ್ಬಹುದು, ಯಾಕಂದರೆ ಇದು ಸರಿಯಾದ ರೀತಿಯಲ್ಲಿ ನೀಡಲ್ಪಟ್ಟಿದೆ. ಮಾನವರು ಇತರ ಪ್ರಾಣಿಗಳ ನಡುವೆ ಉತ್ತಮ ಬಾಂಧವ್ಯ ಇಲ್ಲದಿದ್ದಾಗ ಅಂತಲೂ ಕೊಟ್ಟಿದ್ದಾರೆ. ಬಟ್ ಇದಕ್ಕೆ ನಮ್ಮ ಆಹಾರ ಸರಪಳಿಯ ಹಂತಗಳ ಸಂಖ್ಯೆ ಕಡಿಮೆ ಆಗೋದಕ್ಕೆ ಯಾವುದೇ ಸಂಬಂಧ ಇಲ್ಲ. ಮನುಷ್ಯರು ನಿರಂತರವಾಗಿ ಪ್ರಾಣಿಗಳ ಬೇಟೆಯಾಡ್ತಾರೆ. ಈ ಮನುಷ್ಯರಿಗೆ ಮತ್ತು ಪ್ರಾಣಿಗಳ ಬೇಟೆಯಾಡುವ ಒಂದು ಕ್ರಿಯೆಗೆ ಮತ್ತು ಆಹಾರ ಸರಪಳಿಯ ಒಂದು ರೀತಿಗೆ ಯಾವುದೇ ಸಂಬಂಧ ಇರೋದಿಲ್ಲ. ಆದ್ದರಿಂದ ಪ್ರತಿ ಹಂತದಲ್ಲೂ ವ್ಯಯವಾಗುವ ಶಕ್ತಿಯು ಅತ್ಯಧಿಕವಾಗಿದೆ. ಆದ್ದರಿಂದ ಮುಂದಿನ ಜೀವಿಗಳಿಗೆ ಆಹಾರ ಇಲ್ಲದೆ ಇರೋದ್ರಿಂದ ಹೋಗ್ತಾ ಹೋಗ್ತಾ ಕಡಿಮೆ ಜೀವಿಗಳ ಸಂಖ್ಯೆ ಇರುತ್ತೆ. ಅಲ್ಲದೆ ಹೆಚ್ಚಿಗೆ ಸಂಖ್ಯೆ ಆಗ್ತಾ ಆಗ್ತಾ ಮುಂದೆ ಹೆಚ್ಚು ಹಂತಗಳನ್ನ ದಾಟ್ತಾ ದಾಟ್ತಾ ಕೊನೆಯಲ್ಲಿ ಉಳ್ಕೊಳ್ಳುವಂಥ ಜೀವಿಗೆ ಅತಿ ಕಡಿಮೆ ಶಕ್ತಿ ಉಳಿಯೋದ್ರಿಂದ ಆದಷ್ಟು ಕಡಿಮೆ ಹಂತಗಳು ಇದ್ದರೆ ಮಾತ್ರ ಆ ಒಂದು ಪರಿಸರ ವ್ಯವಸ್ಥೆಯಲ್ಲಿ ಸಮತೋಲನ ಇರುತ್ತೆ. ಈ ದೃಷ್ಟಿಯಿಂದ ಸಿಯನ್ನು ಆಯ್ಕೆ ಮಾಡಬೇಕು. 17ನೇ ಪ್ರಶ್ನೆ, ಹಲವು ಆಹಾರ ಸರಪಳಿಗಳು ತಮ್ಮ ಪೋಷಣಾ ಸ್ತರಗಳ ಮೂಲಕ ಅಂತರ್ ಸಂಬಂಧ ಏರ್ಪಡಿಸಿಕೊಂಡು ಇದು ಉಂಟಾಗುತ್ತದೆ. ಆಹಾರ ಸರಪಳಿಗಳು ಅನೇಕ ಇದ್ದಾಗ ಒಂದು ಜೀವಿಯು ಅನೇಕ ಆಹಾರವನ್ನು ತಿನ್ನುತ್ತೆ, ಅಥವಾ ಒಂದೇ ಜೀವಿಯು ಅನೇಕ ಬೇಟೆಗಾರ ಜೀವಿಗಳಿಂದ ತಿನ್ನಲ್ಪಡುತ್ತೆ. ಇದನ್ನು ನಾವು ಆಹಾರ ಜಾಲ ಅಂತ ಕರಿತೀವಿ. ಬಿ ಆಪ್ಷನನ್ನು ಆರಿಸಬೇಕು. 18ನೇ ಪ್ರಶ್ನೆ, ಆಹಾರಕ್ಕಾಗಿ ಒಂದು ಜೀವಿಯು ಇನ್ನೊಂದು ಜೀವಿಯನ್ನು ತಿಂದಾಗ ಉಂಟಾಗುವ ಸರಳ ರೂಪದ ವ್ಯವಸ್ಥೆಗೆ ಈ ಹೆಸರಿದೆ.
ಇದರಲ್ಲಿ ಕೊಟ್ಟಿರುವಂಥ ಆಪ್ಷನ್ಗಳಲ್ಲಿ ಎ ಆಹಾರ ಸರಪಳಿ ಅಂತ ಇದೆ, ಬಿ ಆಹಾರ ಜಾಲ, ಸಿ ಪೋಷಣಾ ಸ್ತರಗಳು. ಆಹಾರ ಸರಪಳಿ ಅನ್ನೋದು ಸರಿಯಾದ ಉತ್ತರ. ತಿನ್ನುವ ಜೀವಿ ತಿನ್ನುವುದು ಮತ್ತು ಇನ್ನೊಂದು ಜೀವಿಯಿಂದ ತಿನ್ನಲ್ಪಡುವುದು ಅನ್ನೋದೇ ಆಹಾರ ಸರಪಳಿಯ ಅರ್ಥ. ಸೊ ಆಹಾರಕ್ಕಾಗಿ ಒಂದು ಜೀವಿ ಇನ್ನೊಂದು ಜೀವಿಯನ್ನು ತಿಂದಾಗ ಒಂದು ವ್ಯವಸ್ಥೆ ಉಂಟಾಗುತ್ತೆ. ಅದು ಸರಳವಾಗಿದ್ದಾಗ ಆಹಾರ ಸರಪಳಿ ಅಂತೀವಿ. ಅದು ತುಂಬ ಸಂಕೀರ್ಣವಾಗಿದ್ದು ಅನೇಕ ಜೀವಿಗಳು ಪರಸ್ಪರ ಅವಲಂಬನೆಯನ್ನು ಮಾಡಿಕೊಂಡಿದ್ರೆ ಅಥವಾ ಪರ್ಯಾಯವಾದ ಆಹಾರಗಳನ್ನು ಹೊಂದಿದ್ರೆ, ನಾಲ್ಕಾರು ಜೀವಿಗಳು ಒಂದೇ ಜೀವಿಗೆ ಆಹಾರವಾಗಿರುತ್ತೆ ಅಥವಾ ಒಂದೇ ಜೀವಿ ಅನೇಕ ಜೀವಿಗಳಿಗೆ ಆಹಾರ ಆಗುತ್ತೆ. ಫಾರ್ ಎಕ್ಸಾಂಪಲ್ಲು, ಮೊಲವನ್ನು ಹದ್ದು ತಿನ್ನುತ್ತೆ ಅಥವಾ ನರಿನೂ ಬೇಟೆಯಾಡುತ್ತೆ. ಈ ಥರ ಒಂದು ಸಂದರ್ಭದಲ್ಲಿ ಅದನ್ನು ಆಹಾರ ಜಾಲ ಅಂತ ಕರೆದ್ವಿ. ನಾವು ಒಂದೇ ಒಂದು ಸರಳವಾದ ವ್ಯವಸ್ಥೆಯನ್ನು ನಾವು ತೆಗೆದುಕೊಂಡಾಗ ಅದನ್ನು ಆಹಾರ ಸರಪಳಿ ಅಂತ ಕರೆದ್ವಿ. ಈ ರೀತಿಯಲ್ಲಿ ಅನೇಕ ಪ್ರಶ್ನೆಗಳು ಈ ಒಂದು ಕ್ವಶನ್ ಪೇಪರಲ್ಲಿ ಬಂದಿವೆ. ಇದನ್ನು ರಿವಿಷನ್ ಮಾಡ್ಕೊಳ್ಳಿ. ಈ ಪ್ರಶ್ನೆಗಳನ್ನು ಮತ್ತು ಉತ್ತರಗಳನ್ನು ನಿಮ್ಮ ನೋಟ್ಬುಕ್ಗಳಲ್ಲಿ ಬರೆದುಕೊಂಡು ಅದನ್ನು ಪ್ರಾಕ್ಟೀಸ್ ಮಾಡಿ. ಈ ಮೇಲಿನ ಪ್ರಶ್ನೆ ಪತ್ರಿಕೆಯ ಆನ್ಸರ್ ಕೀ ಕೂಡ ಇಲ್ಲಿ ಲಭ್ಯವಿದ್ದು, ಇದನ್ನು ಎಲ್ಲರೂ ಚೆನ್ನಾಗಿ ಅಭ್ಯಾಸ ಮಾಡಿಕೊಂಡಲ್ಲಿ ಅನೇಕ ಸುಲಭವಾದ ಪ್ರಶ್ನೆಗಳನ್ನು ನೀವು ಅಭ್ಯಾಸ ಮಾಡ್ದಂಗೆ ಆಗುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ.